ತಾಳ ಬಡಿತಾ ಬಡಿತಾ ನಿಮ್ಮ ಹೆಸರು ಹೇಳ್ತಾರೆ. ಆ ಥರ ಪಾಠ ಕೂಡ ತಾಳದಲ್ಲೇ ಪಾಠ ಮಾಡ್ಬೋದು. ಪುಸ್ತಕ ತೆಗೆಯೋದು ಅಂದ್ರೆ ಬಾಯಿ ಓಪನ್ ಮಾಡೋದೇ ಬೇಡ, ಬರೀ ತಾಳ ಬಾರಿಸಿ ಪಾಠ ಹೇಳುದು. ಮಕ್ಕಳು ತಾಳದಲ್ಲೇ ಉತ್ತರ ಕೊಡಬೇಕು. ಬ್ರೈನಿಗೆ ಕೆಲಸ ಕೊಡುವ ಅಷ್ಟೇ. ಅದ್ಭುತವಾದ ಬ್ರೈನ್, ಅದಕ್ಕೊಂದು ಪರ್ಸೆಂಟೇಜ್, 1% ಆದ್ರೂ ಡೆವಲಪ್ಮೆಂಟ್ ಕೊಡುವ. ರೆಡಿಯಾ? Ready, start. Sound sound. ನಿಮ್ಮ ಹೆಸರು ಸರ್? ಇನ್ನು ಮುಂದೆ ಫೂಲ್ ಆಗಬೇಡಿ ಅಂತ ಹೇಳಲಿಕ್ಕೆ ನಾನು ಇಟ್ಟಿದ್ದು. ಇದುವರೆಗೆ ಫೂಲ್ ಆಗಿದ್ದೀರಿ ಅಂತಾದ್ರೆ ಇನ್ನು ಮುಂದೆ ಈ ದೇಶದಲ್ಲಿ ಯಾರು ಫೂಲ್ ಆಗಬಾರ್ದು. ಈ ದೇಶಕ್ಕೆ ಒಂದು ಮೊದಲ ಪ್ರಯೋಗದ ಕ್ಯಾಂಪನ್ನು ಇಲ್ಲಿಂದ ಮಾಡ್ತಾ ಇದ್ದೇವೆ. ಒಳ್ಳೆ ದಿನ, ನನಗೆ ಬಹಳ ಖುಷಿ ಆಯಿತು. 1ನೇ ತಾರೀಕು ಇಟ್ಟುಕೊಂಡಾಗ ಒಂದು ಸಂತೋಷ ಆಗಿದೆ ಎಷ್ಟಂದ್ರೆ, ಒಳ್ಳೆ ದಿನ ಇದು. ಹಾಗಾಗಿ ಫೂಲ್ ಆಗುವ, ಫೂಲ್ ಮಾಡುವ, ಯಾವ್ದು ಒಳ್ಳೇದು? ಫೂಲ್ ಆಗುದು ಒಳ್ಳೇದು, ಫೂಲ್ ಮಾಡಬೇಕು? ಫೂಲ್ ಆಗದಿರಿ ಅಂತ ಹೇಳಲಿಕ್ಕೆ ಸಿದ್ಧರಾಗುವ. ನಾವು ನಮಗೆ ಮೋಸ ಮಾಡುವುದು ಬೇಡ, ಯಾರಿಗೂ ಯಾರಿಗೂ ಏನು ಕಳ್ಕೊಳ್ಳೋದು ಬೇಡ ಯಾರು. ಅದು ಮತ್ತೆ ಮತ್ತೆ ಪಡ್ಕೊಳ್ಳಿಕ್ಕಾಗಿ ಇದನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಇದು ಅದಲ್ಲ ಅಂತ ಹೇಳಲಿಕ್ಕೆ ಬಹಳ ಅರ್ಥ ಇದೆ. ಅದು ಸಾಮಾನ್ಯ ಅರ್ಥ ಅಲ್ಲ, ಬಹಳ ದೊಡ್ಡ ಸಿದ್ಧಾಂತ ಇದೆ ಅದರೊಳಗಡೆ. ನಾನು ಸಿದ್ಧಾಂತ ಹೇಳುವಾಗ ಅದನ್ನ ಮೀರಿದ ಒಂದು ಸಿದ್ಧಾಂತವನ್ನು ಕೊಡ್ತಾ ಇರೋರು ಗುರುರಾಜ ಮಾರ್ಪಳ್ಳಿಯವರು. ಗೊತ್ತ ಶಿಬಿರದಲ್ಲಿ ಕೊನೆಯ ದಿನ ಅವರ ಪುಸ್ತಕ ಬಿಡುಗಡೆ ಆಗಿದೆ. ಜೊತೆಗೆ ಅವರ ಯಕ್ಷಗಾನ ಎರಡನೇ ಪ್ರದರ್ಶನ, ಅವರು ವೇಷ ಹಾಕ್ತಾರೆ, ಈ ವಯಸ್ಸಲ್ಲಿ ಕೂಡ ಕುಣಿತಾರೆ. ನಮ್ಮ ವಿದ್ಯಾರ್ಥಿಗಳು ಹಾಗೆ ಹೇಳಿದ ಮೇಲೆ ಎಡಗೈಯಲ್ಲೇ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಬರೆಯುವುದು ಹಿಡಿದು ಊಟ ಮಾಡುವುದು ಕೂಡ ಇದು ಎಡಗೈಯಲ್ಲಿ. ಅಯ್ಯಯ್ಯೋ, ಕೈ ತೊಳ್ಕೊಳ್ಳೋದಿಲ್ಲ ಎಂತದ್ದು ನೆಗಡಿ. ಓಕೆ, ಅವರ ಹೆಸರನ್ನ ಹೇಳ್ತೀರಾ? ಓಕೆ, ಬಹಳ ಡೇಂಜರ್. ಎಕ್ಸಾಮ್ ಹಾಲಲ್ಲೆಲ್ಲ ಇಂಥ ಮಕ್ಕಳಿದ್ರೆ ಆಚೆ ಈಚೆ ನೋಡಿದಾಗ ಟೀಚರ್ ಇನ್ನು ಗೌರ್ಮೆಂಟೇ ಬ್ಯಾನ್ ಮಾಡ್ಬೋದ, ಈ ಶಿಕ್ಷಣ ಒಂದು ಬೇಡ. ಜೊತೆಗೆ ಕೈಯಲ್ಲಿ ಹೀಗೆ ಮಾಡಿ ಅಂತ ಹೇಳಿಕಾಗ್ತದೆ. ಓಕೆ, ಹೇಳಿ.
9447651675.
ನೀವು ಅವರಲ್ಲಿ ಹೇಳಬೇಕು, ನಲಿಯುವುದು ಹೇಗೆ ಅಂತ ಹೇಳಿಕೊಡಿ, ಆಮೇಲೆ ನಕ್ಕರೆ ಬೈಕೊಳ್ಳೋದು ಹೇಗೆ ಅಂತ ಹೇಳ್ತಾರೆ. ಇದುವರೆಗೆ ಇದ್ದದ್ದು ಉಲ್ಟಾ, ಇದು ಅದಲ್ಲ ಅಂತ ಹೇಳಿದ್ರೆ ಆರಂಭ ಆಗ್ತದೆ ಅಂತ. ಈಗ ಇಲ್ಲೇ ಆರಂಭ. ಗಮ್ಮತ್ತು, ಎಷ್ಟು ಎಂಜಾಯ್ ಮಾಡ್ಬೇಕಂದ್ರೆ ನಾವು ಓಕೆ, ಈಗ ನಿಮ್ಮ ಸಂಖ್ಯೆಯನ್ನ, ನಿಮ್ಮ ನಂಬರನ್ನ ಸಂಖ್ಯೆಯಲ್ಲಿ ಹೇಳ್ತಾರೆ. ಇರ್ತದೆ, ಅದನ್ನ ಅಷ್ಟು ಪ್ರಾಕ್ಟೀಸ್ ಆಗಿರಲಿಲ್ಲ, ಮೊನ್ನೆ ಮೊನ್ನೆ ಸ್ಟಾರ್ಟ್ ಆಯಿತು ಅಷ್ಟೇ. ಸೊ 40 ರೀತಿಯಲ್ಲಿ ಹೇಳ್ತಾರೆ ಸರ್. ನೀವು ತಾಳ ಕೊಟ್ಟರೆ ತಾಳ ಬಡಿತಾ ಬಡಿತಾ ನಿಮ್ಮ ಹೆಸರು ಹೇಳ್ತಾರೆ. ಆ ಥರ ಪಾಠ ಕೂಡ ತಾಳದಲ್ಲೇ ಪಾಠ ಮಾಡ್ಬೋದು. ಪುಸ್ತಕ ತೆಗೆಯೋದು ಅಂದರೆ ಬಾಯಿ ಓಪನ್ ಮಾಡೋದೇ ಬೇಡ, ಬರೀ ತಾಳ ಬಾರಿಸಿ ಪಾಠ ಹೇಳೋದು. ಮಕ್ಕಳು ತಾಳದಲ್ಲೇ ಉತ್ತರ ಕೊಡಬೇಕು. ಬ್ರೈನಿಗೆ ಕೆಲಸ ಕೊಡುವ ಅಷ್ಟೇ. ಅದ್ಭುತವಾದ ಬ್ರೈನ್, ಅದಕ್ಕೊಂದು ಪರ್ಸೆಂಟೇಜ್, 1% ಆದ್ರೂ ಅದಕ್ಕೆ ಡೆವಲಪ್ಮೆಂಟ್ ಕೊಡುವ. ಓಕೆ, ರೆಡಿಯಾ? Ready, start. Okay, sound sound. ನಿಮ್ಮ ಹೆಸರು ಸರ್? ಒಂದು ಜಾಸ್ತಿ. ಇನ್ನು ಮುಂದಿನ ಚಪ್ಪಾಳೆ ಹೇಗೆಂದ್ರೆ ಅವರವರ ಹೆಸರಿಗೆ ತಕ್ಕ ಹಾಗೆ ಚಪ್ಪಾಳೆ. ಓಕೆ, ಇನ್ನೊಂದು ರೀತಿಯಲ್ಲಿ ಸಂಖ್ಯೆ ಹೇಳಿ. ಅವರ ನಂಬರ್ ಎಷ್ಟು? ಮುಂದೆ ಬನ್ನಿ. ನೀವು ತುಂಬ ಅಡ್ಡಕ್ಕಿದ್ದೀರಿ, ಸ್ವಲ್ಪ ಎದುರಿಗೆ. ಓಕೆ, ಹೇಳಿ.
1118 ಕೋಟಿಯ 91 ಲಕ್ಷದ 98,141.
ಹಾಗಾದ್ರೆ ನಿಮ್ಮ ಹೆಸರು ಸರ್? ಅದು ಜಾಸ್ತಿ ಆಗ್ತಾ ಹೋಗ್ತದೆ. ಇದು ಅಧ್ಯಯನ ಕೇಂದ್ರದ ಮಕ್ಕಳು, ಹಾಗಾಗಿ ಇನ್ನು ಇವರೆಲ್ಲ ಸೇರುವಾಗ ಇನ್ನೆಷ್ಟಾಗ್ತದೋ ಗೊತ್ತಿಲ್ಲ. ನೀವೆಲ್ಲ ಸೇರಿ ಇನ್ನೊಂದು ಹುಡುಕಾಟ ಕೆಲಸ ನಮಗೆ. ಇದು ಬದಲಾವಣೆಗಾಗಿ. ಬದಲಾವಣೆ ಇಲ್ಲದೆ ಬೆಳವಣಿಗೆ ಆಗುವುದಿಲ್ಲ. ಬದಲಾವಣೆ ಆರಂಭ ಆಗಬೇಕು. ಬದಲಾವಣೆ ಆದಾಗ ಬೆಳವಣಿಗೆ ಆರಂಭ ಆಗ್ತದೆ. ಬದಲಾವಣೆ ಬೆಳವಣಿಗೆ ಎರಡೂ ಇದ್ದಾಗ ಹುಡುಕಾಟ ಆರಂಭ ಆಗ್ತದೆ. ಇನ್ನೆಂತ ಮಾಡುವ, ಇನ್ನೇನು ಮಾಡುವ, ಆಗ ಮಾತ್ರ ಈ ದೇಶಕ್ಕೆ ಅದು ಕೊಡುಗೆ ಆಗ್ತದೆ, ಈ ನೆಲದ ಪ್ರೀತಿ ಆರಂಭ ಆಗ್ತದೆ. ಓಕೆ, ಇನ್ಯಾವ್ದಾದ್ರು ಉಂಟಾ ಶೈಲಿ? ನಿಮ್ಮ ಹೆಸರನ್ನು ಕೈಯಲ್ಲಿ ಹೇಳ್ತಾರೆ ಸರ್. ಈಗ ನಂಬರನ್ನು ಮಾತ್ರ ಕೈಯಲ್ಲಿ ಹೇಳ್ತಾರೆ, ಹೇಳಿ. ಆ ಕಡೆ ಅದು ಇಲ್ಲ. ಓಕೆ, ಈಗ ಒಟ್ಟಾಗಿ ಅವರು ಹೇಳ್ತಾರೆ ನಿಮ್ಮ ಹೆಸರನ್ನು. ಇದೀಗ ಜಯಪ್ರಕಾಶ್, ಅಲ್ಲ ಸಾರಿ, ಶ್ಯಾಮ್ ಪ್ರಸಾದ್ ಸರಳಿ ಅವರ ಹೆಸರನ್ನ ಕೈಯಲ್ಲಿ ಪೂರ್ತಿ. ಶ್ಯಾಮ್ ಪ್ರಸಾದ್ ಸರಳಿ. Ready, start. ಅದು ಲೆಫ್ಟ್ ಆದ್ರೂ ರೈಟ್ ಆದ್ರೂ ವ್ಯತ್ಯಾಸ ಆಗಿಬಿಟ್ರೆ ಜನವೇ ಬೇರೆ.
ಏನಾಯ್ತು ಕೊನೆಯ ಸೆಂಟೆನ್ಸ್ ಯಾರು? ಸರಳಿ, ಸರವಳಿ. ದಿನ ಮಾಡಿ ಸರಳಿ, ಅದು ಸರವಳಿ ಆಯಿತು. ನಾನು ಸ್ವಲ್ಪ ಹೇಳಿಕೊಟ್ಟದ್ದು, ಅವರು ಸಿಕ್ಕಾಪಟ್ಟೆ ಜಾಸ್ತಿ ಕಲಿತು ನನ್ನನ್ನು ಬಿಟ್ಟು ಹೋಗಿದ್ದಾರೆ. ನಾನೀಗ ವಾಪಸ್ ಕಲಿಬೇಕು. ಈ 8 ದಿನ ನನಗೆ ಕಲಿಯುವುದೇ ಕೆಲಸ. ಅವರೊಟ್ಟಿಗೆ ಹೋಗ್ಬೇಕಾ ಬೇಡ ನಾನು, ಇಲ್ಲಾಂದ್ರೆ ನನ್ನನ್ನು ಬಿಟ್ಟು ಹೋಗ್ತಾರೆ. ಹಾಗಾಗಿ ನಮ್ಮೊಟ್ಟಿಗೆ ನೀವು ಸೇರಿಕೊಳ್ಳಿ, ನನ್ನೊಟ್ಟಿಗೆ ನೀವು ಸೇರಿಕೊಳ್ಳಿ. ಹಾಗಾಗಿ ಯಾರು ಬೇಗ ತಗೊಳ್ತಾರೆ ಅವರಿಗೆ ಹೆಚ್ಚು ಕೊಡ್ತೇವೆ. ಎಲ್ರಿಗೂ ಒಟ್ಟಿಗೆ ಕೊಡೋದಲ್ಲ ಇಲ್ಲಿ ಕ್ರಮ. ಅಂದರೆ ಸಾಮರ್ಥ್ಯ ಇದೆ ಅಂತ ಹೇಳು, ತೆಗೆದುಕೊಳ್ಳುವ ಸಾಮರ್ಥ್ಯ. ಯಾರು ಎಷ್ಟು ತಗೊಂಡ್ರೆ ಕೊಡಿ, ಸುಮ್ಮನೆ ಅಲ್ಲೇ ಕೂತ್ಕಪ್ಪ ಅಂತ ಹೇಳುದು ಯಾಕೆ? ಎಲ್ಲ ತಗೊಂಡಷ್ಟು ಬೇಗ ಮುಂದೆ ಹೋಗಿ, ಆ ಥರದ ಸಾಧ್ಯತೆ. ಓಕೆ ಫ್ರೆಂಡ್ಸ್, ಇನ್ನೇನು ಮಾಡೋಣ? ನೀರು ಕುಡಿದು ಮಾತಾಡೋಣ ಅಲ್ವಾ?